ಹುಬ್ಬಳ್ಳಿಯಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್‍ಕುಮಾರ್ ಹುಟ್ಟುಹಬ್ಬ ಆಚರಿಸಿದ ಆಟೋ ಚಾಲಕರು. ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್‍ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ಆಟೋ ಚಾಲಕರು ಕೇಕ್ ಕಟ್, ಸಾರ್ವಜನಿಕರಿಗೆ ಉಪಹಾರ ನೀಡುವುದರ ಮೂಲಕ ತಮ್ಮ ಅಭಿಮಾನವನ್ನ ಮೆರೆದಿದ್ದಾರೆ.
ORB energy 78,000ವರೆಗೆ ಸಬ್ಸಿಡಿಯೊಂದಿಗೆ ಈಗಲೇ ನಿಮ್ಮ ವಿದ್ಯುತ್ ಕಡಿತಗೊಳಿಸಿ ಸೌರ ಮೇಲ್ಛಾವಣಿಯೊಂದಿಗೆ. ಪ್ರಧಾನಮಂತ್ರಿಯವರ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಸಬ್ಸಿಡಿಯೊಂದಿಗೆ ಮತ್ತಷ್ಟು ಉಳಿಸಿ. ನಿಮ್ಮ ವಿದ್ಯುತ್ ಬಿಲ್ ಅನ್ನ 90% ವರೆಗೆ ಕಡಿಮೆ ಮಾಡಿ. ರೂಫ್ ಟಾಪ್ ಸೋಲಾರ್ ಸಿಸ್ಟಮ್ಗೆ ಸಬ್ಸಿಡಿಯನ್ನ ಪಡೆದುಕೊಳ್ಳಿ. ಹೆಚ್ಚುವರಿ ವಿದ್ಯುತ್ ಅನ್ನ ಗ್ರಿಡ್ಗೆ ರಫ್ತು ಮಾಡಿ. ತ್ವರಿತ ಮತ್ತು ವಿಶ್ವಸನೀಯ ಸ್ಥಾಪನೆ, ಅತ್ಯುತ್ತಮ ದರ್ಜೆಯ ಮಾರಾಟ ನಂತರದ ಸೇವೆಗಳೊಂದಿಗೆ 25 ವರ್ಷಗಳ ಪವರ್ ವಾರಂಟಿಯೊಂದಿಗೆ ಇಎಂಐ ಆಯ್ಕೆಗಳು ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ಈಗಲೇ ಭೇಟಿ ಮಾಡಿ Sky Energy franchisee of ORB Energy Private Limited, GV Limbikayi building, near Banni Tree, Gokul Road, Hubballi. Contact number 9343003401, 8884403401.
ಹುಬ್ಬಳ್ಳಿಯ ಹಳೆ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಅಪ್ಪು ಅವರ ಬೃಹತ್ತಾದ ಕಟೌಟ್ ಹಾಕಿ ಅಪ್ಪು ಅಪ್ಪು ಎಂದು ಜೈಕಾರ ಹಾಕಿ ಯುವರತ್ನನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ಒಬ್ಬರಿಗೊಬ್ಬರು ಕೇಕ್ ತಿನ್ನಿಸಿ ಪುನೀತ್ ರಾಜ್‍ಕುಮಾರ್ ಅವರನ್ನು ನೆನೆಸಿಕೊಂಡರು. ನಂತರ ಎಲ್ಲ ಆಟೋ ಚಾಲಕರು ಸೇರಿಕೊಂಡು ಉಪಹಾರದ ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಉಣಬಡಿಸಿದ್ದಾರೆ. Universal News Hubballi.
ಇವತ್ತು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘದಿಂದ 300 ಆಟೋ ರಿಕ್ಷಾ ಚಾಲಕರುಗಳು ಪವರ್ ಸ್ಟಾರ್, ಕರ್ನಾಟಕ ರತ್ನ, ಕನ್ನಡದ ಕಣ್ಮಣಿ ಪವರ್ ಸ್ಟಾರ್ ಪುನೀತ್ ರಾಜ್‍ಕುಮಾರ್ ಅವರ ಜನ್ಮದಿನಾಚರಣೆಯನ್ನು ಅದ್ದೂರಿಯಾಗಿ ಸಿಹಿ ಹಂಚುವ ಮುಖಾಂತರ, ಪಲಾವ್ ಹಚ್ಚುವ ಮುಖಾಂತರ ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಪುನೀತ್ ರಾಜ್‍ಕುಮಾರ್ ಅವರು ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ಎಂತ ಒಂದು ಪ್ರೀತಿಯನ್ನು ತೋರಿಸಿದಂತ ವ್ಯಕ್ತಿ ಅಂದ್ರೆ, ಅದನ್ನು ಎಲ್ಲರೂ ನೋಡಿ ನಾವು ಇನ್ನೊಬ್ಬರ ಹೀರೋಗಳು ಕಲಿಬೇಕು ಮುಂದೆ ಬರುವಂತ ದಿನದಲ್ಲಿ. ಇವತ್ತು ಅವರ ಇಲ್ಲದ ಕಾಲಕ್ಕೆ ಇವತ್ತು ನನ್ನ ಸ್ನೇಹಿತರು ಅವರು ಒಂದು ತಿಂಗಳು ಮಂಜು ಅವರು ಊಟ ಬಿಟ್ಟಿದ್ರು. ಅವ್ರು ಇಲ್ಲದ ಸಂದರ್ಭದಲ್ಲಿ ಒಂದು ತಿಂಗಳು ಊಟ ಬಿಟ್ಟು ಹಾಸಿಗೆ ಹಿಡಿದಂತ ವ್ಯಕ್ತಿ ಇವತ್ತು ನಾವಾಗ ಖುದ್ದಾಗಿ ಕರೆದು ಅವ್ರ ಜನ್ಮದಿನಾಚರಣೆ ಆಚರಣೆ ಮಾಡ್ತೀವಿ ಬರ್ರಿ ಅಂತ ನಾವು ಕರೆದಾಗ ಬಂದ್ರು ಪಾಪ. ಕರ್ನಾಟಕ ಸರ್ಕಾರ ಪುನೀತ್ ರಾಜ್‍ಕುಮಾರ್ ಅವರ ಜಯಂತಿ ಮಾಡಬೇಕು, ರಜಾ ಘೋಷಣೆ ಮಾಡಬೇಕು. ಪುನೀತ್ ರಾಜ್‍ಕುಮಾರ್ ಅವರ ಹುಬ್ಬಳ್ಳಿ ಹೆಬ್ಬಾಗಿಲಿಗೆ ಒಂದು ಕಂಚಿನ ಪುತ್ಥಳಿ ಮಾಡಿಸಬೇಕು. ಮಹಾನಗರ ಪಾಲಿಕೆಯ ಮಹಾಪೌರ್ಗೆ, ಉಪಮಹಾಪೌರ್ಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ, ಶಾಸಕರುಗಳಿಗೆ ನಾವು ಆಟೋ ರಿಕ್ಷಾ ಚಾಲಕರ ಸಂಘ ಆಗ್ರಹ ಮಾಡ್ತಾ ಇದ್ದೀವಿ.